ಶ್ರದ್ಧಾ ಭಕ್ತಿಯಿಂದ ನೆರವೇರಿದ ದೇವಿಯ ಆರಾಧನೆ. ಹೌದು, ಕೆಳಗಲ ಪೇಟೆಯಲ್ಲಿನ ಚೌಡೇಶ್ವರಿ ದೇವಸ್ಥಾನದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ದೇವಿಗೆ ವಿಶೇಷ ಅಲಂಕಾರ ಮಾಡಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು.
ನವರಾತ್ರಿಯ ಅಂಗವಾಗಿ ಗಜೇಂದ್ರಗಡ ನಗರದಲ್ಲಿ ನಾವು ಎಲ್ಲ ದೇವಾಲಯಗಳಲ್ಲಿ, ಅಂದರೆ ಎಸ್ಪೆಷಲಿ ದೇವಿಯ ದೇವಾಲಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನು ಮತ್ತು ದೇವಿಯ ಆರಾಧನೆಗಳು ನಡೀತಾ ಇರ್ತವೆ. ಅದರಂತೆ ಇವತ್ತು ತೊಗಟವೀರ ಕ್ಷತ್ರಿಯ ಸಮಾಜದ ಅಲ್ಲಿರ್ತಕ್ಕಂಥ ಶ್ರೀ ಚೌಡೇಶ್ವರಿ ದೇವಿಯ ದೇವಾಲಯದೊಳಗೆ ನಾವಿದ್ದೀವಿ. ಇವತ್ತು ಈ ಒಂದು ದೇವಿಯ ಪಾರಾಯಣ ಯಾವ ರೀತಿಯಾಗಿರ್ತೋ, ದೇವಿಯ ಭಕ್ತಿಯನ್ನು ಯಾವ ರೀತಿಯಾಗಿ ಮಾಡ್ತಾರೆ, ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಬನ್ನಿ ವೀಕ್ಷಕರೇ. ಇವತ್ತು ಈ ಒಂದು ದೇವಸ್ಥಾನದಲ್ಲಿ ನಾವೀಗಿದ್ದೀವಿ. ಈ ಒಂದು ದೇವಸ್ಥಾನದಲ್ಲಿ ನಾವಿದ್ದೀವಿ. ದೇವಿಯ ವಿಶೇಷವಾಗಿರ್ತಕ್ಕಂಥ ಒಂದು ದೇವಿಗೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿರ್ತಾರೆ. ವಿಶೇಷವಾಗಿ ಈಗ ಇವೆಲ್ಲ ನೋಡ್ಕೊಂಡು ಬಂದ್ವಿ ಅಂದರೆ ಇವತ್ತು ನಮ್ಮ ಜೊತೆಗೆ ಈಗ ಈ ಒಂದು ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣ ಮ್ಯಾಕಲ್ ಸರ್ ಇದ್ದಾರೆ. ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಮೊದಲಿಗೆ ನಮಸ್ಕಾರ.
ನಮಸ್ಕಾರ ಸರ್.
ದಸರಾ ಹಬ್ಬದ ನಿಮಿತ್ತವಾಗಿ ಏನೆಲ್ಲ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ?
ದಸರಾ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ 9 ದಿನಗಳ ಒಂದು ನವರಾತ್ರಿ ಉತ್ಸವವನ್ನು ಅತ್ಯಂತ ಅದ್ಧೂರಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಚೌಡೇಶ್ವರಿ ಟ್ರಸ್ಟ್ ಕಮಿಟಿಯಿಂದ ನಮ್ಮ ಚೌಡೇಶ್ವರಿ ಎಲ್ಲ ಭಕ್ತಾದಿಗಳ ಪರವಾಗಿ ಪ್ರತಿ ದಿವಸ ಇಲ್ಲಿ ಸುಮಾರು 7 ಗಂಟೆಯಿಂದ ಪ್ರಾರಂಭ ಮಾಡಿ ಭಜನೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಭಜನೆಗಳಾದ ನಂತರ ಮಂಗಳಾರತಿಯನ್ನು ಮಾಡ್ತಾರೆ. ಮಂಗಳಾರತಿಯನ್ನು ಮಾಡ್ತಾರೆ. ಪ್ರತಿಯೊಂದು ಏನು ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿಕೊಂಡು ಅವರಿಗೆ ಅಲ್ಪೋಪಹಾರದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ ಇಲ್ಲಿ ಬಂದಾಗ. ಹಾಗಾಗಿ ಇಲ್ಲೇ ಬರುವಂಥ ಭಕ್ತಾದಿಗಳ ಸಂಖ್ಯೆ ಪ್ರತಿ ದಿವಸ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇರ್ತೈತೆ. ಇದು ಏನಪ್ಪ ಅಂತಂದ್ರೆ ಆ ಚೌಡೇಶ್ವರಿಯ ದೇವಿಯ ಒಂದು ಪ್ರಭಾವ ಅಂತ ನಾವು ಹೇಳ್ಬೋದು. ಯಾಕಂದರೆ ಇದು ನಾವು ಇವತ್ತು ಮಾಡ್ತಾ ಇರೋದು ಇವತ್ತು 34ನೇ ವರ್ಷದ ಒಂದು ಜ್ಯೋತಿ ಉತ್ಸವ ಇದು. ಸಾರಿ 43ನೇ ವರ್ಷದ ಒಂದು ಜ್ಯೋತಿ ಉತ್ಸವ. ಈ ಜ್ಯೋತಿ ಉತ್ಸವವನ್ನು ದಿನಾಂಕ 16/10/2024ರ ರಾತ್ರಿ 2 ಗಂಟೆಗೆ ಒಂದು 5 ಜ್ಯೋತಿ ಉತ್ಸವವನ್ನು ಗಜೇಂದ್ರಗಡ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊತ ಕೊನೆಗೆ ಬೆಳಗ್ಗೆ ಸುಮಾರು 6ರಿಂದ 6:30ರವರೆಗೆ ಇದು ದೇವಿಯ ಗರ್ಭಗುಡಿಯನ್ನು ಪ್ರವೇಶವನ್ನು ಮಾಡ್ತಾರೆ. ಅಲ್ಲೇ ಮಾಡೋ ಹೊತ್ನ್ಯಾಗ ಇಲ್ಲಿ ಅಗ್ನಿಕುಂಡವನ್ನು ಕೂಡ ಏನು ಮಾಡಿರ್ತಾರಪ್ಪ ಅಂದ್ರೆ ಏರ್ಪಡಿಸಿರ್ತಾರೆ. ಆ ಅಗ್ನಿಕುಂಡದ ಮುಖಾಂತರನೇ ಏನು ಮಾಡ್ತಾರಪ್ಪ ಅಂತಂದ್ರೆ ಅಲ್ಲಿ ಯಾರು ಜ್ಯೋತಿಯನ್ನು ಮಾಡಿಸಿರ್ತಾರೆ ಅವರು ಆ ಜ್ಯೋತಿ ತಲೆ ಮೇಲೆ ಹೊತ್ಕೊಂಡು ಅಗ್ನಿಯನ್ನು ಏನು ಮಾಡ್ತಾರಪ್ಪ ಅನ್ನೋ ಪ್ರವೇಶ ಮಾಡಿ ಕೊನೆಗೆ ಇಲ್ಲೇ ಮಂಗಳಾರತಿ ಮುಖಾಂತರ ಏನು ಮಾಡ್ತಾರಪ್ಪ ಅಂತಂದ್ರೆ ಅಲ್ಲೇ ಸಮಾಪ್ತಿಯನ್ನು ಮಾಡ್ತಾರೆ. ಹೀಗಾಗಿ ಪ್ರತಿ ವರ್ಷ ಇದು ಮಾಡ್ಕೊತ ಹೋದ್ರಿಂದ ಏನಾಗೈತಪ್ಪ ಅಂದ್ರೆ ನಮ್ಮ ಜನರಲ್ಲಿ ಏನಪ್ಪ ಅಂದ್ರೆ ಒಂದು ಸಮಾಜದ ಬಗ್ಗೆ ಒಂದು ಗೌರವ ಮತ್ತು ಒಂದು ಅಭಿಮಾನ ಮತ್ತು ಒಂದು ಏನಪ್ಪ ಅಂದ್ರೆ ಒಂದು ಭಕ್ತಿ ಏನಾಗೈತಪ್ಪ ಅಂದ್ರೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇದೆ. ಈಗ ಮೊನ್ನೆ ಪ್ರಥಮವಾಗಿ ನಾವು ಪ್ರಾರಂಭ ಮಾಡಿದಾಗ ಕೆಲವಷ್ಟು ಏನು ಮಾಡ್ತಾಯಿದ್ರಪ್ಪ ಅಂದ್ರೆ ಜನರು ಬರ್ತಾಯಿದ್ರು. ಈಗ ಎಲ್ಲರೂ ಏನಾಗೈತಪ್ಪ ಅಂದ್ರೆ ಈ ಉತ್ಸವವನ್ನು ಇದು 9 ದಿನಗಳ ನವರಾತ್ರಿ ಉತ್ಸವನ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಎಲ್ಲರೂ ಸೇರಿಕೊಂಡು ಇದಕ್ಕೆ ಏನು ಮಾಡ್ತಾರಪ್ಪ ಅಂತಂದ್ರೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದನ್ನು ನೋಡಿ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಗಜೇಂದ್ರಗಡದ ಎಲ್ಲ ಏನಪ್ಪ ಅಂತಂದ್ರೆ ಭಕ್ತಾದಿಗಳು ಈ ಒಂದು ಗುಡಿಗೆ ಬಂದು ದೇವಿ ಒಂದು ಆಶೀರ್ವಾದಕ್ಕೆ ಏನಾಗ್ತಾರಪ್ಪ ಅಂದ್ರೆ ಪಾತ್ರರಾಗ್ತಾರೆ. ಇಲ್ಲಿ ಬಂದು ಎಲ್ಲರೂ ಬಂದು ಪ್ರತಿಯೊಂದು ಇಲ್ಲಿ ನಮ್ಮ ಜಗದಂಬ ಗುಡಿಯ ಒಂದು ಟ್ರಸ್ಟ್ ಕಮಿಟಿ ಇರ್ಬೋದು, ಅಲ್ಲಿ ಜಗದಂಬ ಗುಡಿಯರ ಎಲ್ಲ ಪದಾಧಿಕಾರಿಗಳು ಅವರು ಕೂಡ ಇಲ್ಲಿ ಬಂದು ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಇಷ್ಟು ಈ ಒಂದು ದೇವಿಯ ಒಂದು ಮಹಿಮೆ ಅಂತ ನಾವು ಹೇಳ್ಬೋದು. ಇದಕ್ಕೆ ನಮ್ಮ ಸಮಾಜದ ಎಲ್ಲ ಟ್ರಸ್ಟ್ ಕಮಿಟಿಯವರು ಎಲ್ಲರೂ ನಮ್ಮ ಜೊತೆ ಏನು ಮಾಡ್ತಾರಪ್ಪ ಅಂದ್ರೆ ಕೈಗೆ ಜೋಡಿಸಿ ಇದನ್ನು ನಮ್ಗೆ ಸಹಾಯ ಸಹಕಾರ ನೀಡ್ತಾರೆ. ಅಷ್ಟಲ್ಲದೆ ನಮ್ಮ ಅನೇಕ ಮಹಿಳಾ ಮಂಡಳ ಐತಿ, ಆ ಮಹಿಳಾ ಮಂಡಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇವರೆಲ್ಲರೂ ಕೂಡ ಏನು ಮಾಡ್ತಾರಪ್ಪ ಅಂತಂದ್ರೆ ಇಲ್ಲೇ ಸೇರಿಕೊಂಡು ಈ ಒಂದು ಕೆಲಸವನ್ನು ಅತ್ಯಂತ ಯಶಸ್ವಿ ರೀತಿಯಿಂದ ನಡೆಸ್ಕೊಡ್ತಾರೆ. ಅವರೆಲ್ಲರಿಗೂ ಕೂಡ ನಾವು ಏನು ಮಾಡ್ತೀವಪ್ಪ ಅಂದ್ರೆ ನಮ್ಮ ಸಮಾಜದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಚಾನಲ್ ಮುಖಾಂತರ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಮಗೂ ಕೂಡ ತಾವೆಲ್ಲ ಇಲ್ಲೇ ಬಂದು ನಮ್ಮನ್ನು ಮಾತಾಡಿಸಿ ತಮ್ಮ ತಾಯಿಯ ಒಂದು ಆಶೀರ್ವಾದನ ತಾವು ಪಡೆದಿದ್ದೀರಿ. ತಮಗೂ ತಮ್ಮ ಚಾನಲ್ಗೂ ಕೂಡ ನಾನು ಈ ಒಂದು ನಮ್ಮ ಸಮಾಜದ ಪರವಾಗಿ ಮತ್ತು ಎಲ್ಲ ಟ್ರಸ್ಟ್ ಕಮಿಟಿಯ ಪರವಾಗಿ ತಮ್ಮ ಚಾನಲಿಗೂ ಕೂಡ ನಾನು ಅತ್ಯಂತ ಅಭಿನಂದನೆಗಳನ್ನು ಈ ಮುಖಾಂತರ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.
ಎಸ್, ಏನಂತಂದರೆ ಪ್ರತಿ ವರ್ಷವೂ ಕೂಡ ಅಂದರೆ ಈಗ ನವರಾತ್ರಿ ಅಂಗವಾಗಿ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು ಪುನಸ್ಕಾರಗಳನ್ನು ನಾವೆಲ್ಲ ಮಾಡ್ತಾ ಇರ್ತೀವಿ. ದೇವಿಯ ಭಜನೆಗಳನ್ನು ನಡೀತಾ ಇರುತ್ತೆ. ಈ ನಿಟ್ಟಿನೊಳಗಡೆ ಪ್ರತಿದಿನವೂ ಕೂಡ ಇಲ್ಲಿ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ನಮಸ್ತೆ ಮಹಾಮಾಯಿ ಶ್ರೀ ಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಇಂದು ಈ ದೇವಿಯನ್ನು ಘಟ್ಟಕ್ಕೆ ಹಾಕಿ ಎರಡನೇ ದಿನದ ವಿಶೇಷತೆ ಅಂದರೆ ಹಸಿರು ವರ್ಣದಲ್ಲಿ ತಾಯಿ ನೆಲೆಸಿರ್ತಾಳೆ. ಹೀಗೆ 9 ದಿನ 9 ಬಣ್ಣಗಳಲ್ಲಿ ಈ ತಾಯಿಯನ್ನು ನಾವು ಆರಾಧಿಸ್ತೇವೆ. ತಾಯಿಯ ಹೆಸರು ಬೇರೆ ಬೇರೆಯಾದರೂ ಪೂಜಿಸುವ ಭಕ್ತಿ ಭಾವ ಒಂದೇ ಆಗಿರುತ್ತದೆ. ನಾವು 9 ದಿನಗಳ ಕಾಲ ಆ ದೇವಿಯ ಭಜನೆಯನ್ನು ದೇವಸ್ಥಾನದ ಆವರಣದಲ್ಲಿ ಮಾಡಿ ಲಘು ಉಪಹಾರವನ್ನು ಸೇವಿಸಿ ಆ ದೇವಿಯ ಆಶೀರ್ವಾದಕ್ಕೆ ನಾವೆಲ್ಲರೂ ಪಾತ್ರರಾಗುತ್ತೇವೆ. ಜೊತೆಗೆ ಈ ನವರಾತ್ರಿಯ 9 ದಿನದ ತಾಯಿಯ 9 ಅವತಾರದ ದರ್ಶನವನ್ನು ಮಾಡಿ ನಂತರ ನಮ್ಮ ಸಮಾಜದ ಜ್ಯೋತಿ ಉತ್ಸವವನ್ನು ಅದ್ಧೂರಿಯಾಗಿ ನಾವು ಸಮಾಜದವರು ಎಲ್ಲರೂ ಒಗ್ಗೂಡಿ ಒಂದು ಆ ದೇವಿಯ ಸೇವೆಯನ್ನು ಮಾಡ್ತೀವಿ. ಪ್ರತಿ ವರ್ಷ ನಾವು ಮಾಡ್ತೇವೆ. ಆ ದೇವಿ ಉತ್ಸವದ ಜೊತೆಗೆ ಅಗ್ನಿಕುಂಡ ಪ್ರವೇಶ, ಜ್ಯೋತಿಯ ಮೆರವಣಿಗೆ, ಕುಂಭಮೇಳ ಮತ್ತು ಜಲಾಭಿಷೇಕ ಮತ್ತು ಹೋಮ ಈ ದೇವಸ್ಥಾನದ ಆವರಣದಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳು ನಡೀತವು. ಸಕಲ ಸದ್ಭಕ್ತರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನನ್ನ ಹೆಸರು ಶ್ರೀಮತಿ ಸುಧಾ ಜಾಡರ್, ಪ್ರಾಥಮಿಕ ಶಾಲಾ ಶಿಕ್ಷಕರು, ನಂಬರ್ 4 ಗಜೇಂದ್ರಗಡ.
ಇದು ಒಂದು ಇವತ್ತಿನ ದೇವಿಯ ಪುರಾಣದಲ್ಲಿರ್ತಕ್ಕಂಥ ಅಂದರೆ ಒಂದು ದೇವಿಯ ಅಂದರೆ ನವರಾತ್ರಿಯ ಪಾರಾಯಣದಲ್ಲಿ ಆಗಿರ್ತಕ್ಕಂಥದ್ದು. ಇವತ್ತು ಮೊದಲನೇ ದಿನವಾಗಿ ಎರಡನೇ ದಿನ ಆಗಿರ್ತಕ್ಕಂಥ ಬ್ರಹ್ಮಚಾರಿಣಿಯ ದೇವಿಯ ಸ್ವರೂಪದಲ್ಲಿ ಇವತ್ತು ನಾವು ಚೌಡೇಶ್ವರಿ ದೇವಿಯ ದೇವಾಲಯದೊಳಗೆ ನಾವು ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ನಾನು ನಿಮಗೆ ಒಂದು ಪ್ರಸಾರವನ್ನು ಮಾಡಿದೆ. ನಾಳೆ ಮತ್ತೊಂದು ದೇವಾಲಯದ ಒಂದು ಯಾವ ರೀತಿಯಾಗಿ ಮತ್ತೊಂದು ದೇವಾಲಯದೊಳಗಡೆ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತವೆ, ದೇವಿಗೆ ಯಾವ ರೀತಿಯಾಗಿ ಪೂಜೆಗಳನ್ನು ಮಾಡಿರ್ತಾರೆ, ಅಲಂಕಾರಗಳನ್ನು ಮಾಡಿರ್ತಾರೆ, ಪೂಜೆಗಳನ್ನು ಪುರಸ್ಕಾರಗಳನ್ನು ಮಾಡಿರ್ತಾರೆ ಅನ್ನೋದನ್ನು ನಾಳೆ ಮತ್ತೊಂದು ದೇವಾಲಯದೊಂದಿಗೆ ನಾನು ನಿಮ್ಮ ಜೊತೆಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ACN news ನೋಡ್ತಾರೆ ವೀಕ್ಷಕರೇ.